ಅವರ ನೇತೃತ್ವದಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಈ ತಂಡ ಕಾರ್ಯನಿರ್ವಹಿಸ್ತಾ ಇದೆ. ಅಣ್ಣ, ಬರ್ತಕ್ಕಂಥ ಜನ ಒಟ್ಟಿಗೆ ಹೋಗಾಗಬೇಕು. ಈ ಡಿಜೆ ತಂಡ.
ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡಿದೆ ಆತ್ಮೀಯರೇ. ಇಂತಹ ಬಂಡೆಗೆಟ್ಟ ಸರ್ಕಾರ ಇವತ್ತೆಲ್ಲ ಜನಕ್ಕೆ ನ್ಯಾಯ ಕೊಡಲಿಕ್ಕೆ ಒಂದು ಸತ್ಯದ ದಾರಿಯಲ್ಲಿ ನಡೀಲಿಕ್ಕೆ ಸಾಧ್ಯವಿಲ್ಲ. ಜನಪರ ಮತ್ತು ನನಗೆ ಯಾವ ಚುಕ್ಕಿ ಇಲ್ಲ ಅಂತ ಹೇಳ್ತಿದ್ರು. ಇವತ್ತು ಅವರಲ್ಲಿ ಕಾಣೋದು
ಅವರ ನೇತೃತ್ವದಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಈ ತಂಡ ಕಾರ್ಯನಿರ್ವಹಿಸ್ತಾ ಇದೆ. ಅಣ್ಣ, ಬರ್ತಕ್ಕಂಥ ಜನ ಒಟ್ಟಿಗೆ ಹೋಗಾಗಬೇಕು. ಈ ಡಿಜೆ ತಂಡ.
ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡಿದೆ ಆತ್ಮೀಯರೇ. ಇಂತಹ ಬಂಡೆಗೆಟ್ಟ ಸರ್ಕಾರ ಇವತ್ತೆಲ್ಲ ಒಂದು ಜನಕ್ಕೆ ನ್ಯಾಯ ಕೊಡಲಿಕ್ಕೆ ಒಂದು ಸತ್ಯದ ದಾರಿಯಲ್ಲಿ ನಡೀಲಿಕ್ಕೆ ಸಾಧ್ಯವಿಲ್ಲ. ಜನಪರ ಮತ್ತು ನನಗೆ ಯಾವ ಚುಕ್ಕಿ ಇಲ್ಲ ಅಂತ ಹೇಳ್ತಿದ್ರು. ಇವತ್ತು ಅವರಲ್ಲಿ ಕಾಣೋದು.